ಗಾಂಧೀಜಿ ಅಂತ ಏನೇನು ಹೆಸರಿಟ್ಟಿದ್ದಾರೆ ಅಂತ ಹೇಳಿದ್ರು. 4 ಹೆಸರು ಅವ್ರ ಬಾಯಲ್ಲಿ ಬರಲಿಲ್ಲ. ಅಲ್ಲಿಟ್ಟಿದ್ದೀನಿ, ಇಲ್ಲಿಟ್ಟಿದ್ದೀನಿ, ಅಲ್ಲಿಟ್ಟಿದ್ದೀನಿ ಅಂತ ಹೇಳಿದ್ರಿ, ಬರಲಿಲ್ಲ. 4 ಹೆಸರು ಬರಲಿಲ್ಲ. ಅಧ್ಯಕ್ಷರೇ, ನಾನು ಒಂದು ಹೇಳ್ತೀನಿ. ನಮ್ಮ ಈ ಗಾಂಧಿ ಹೆಸರಲ್ಲಿ ಏನೇನು ಅನ್ಯಾಯ ಮಾಡಿದಾರೋ ಅದನ್ನ ಆಮೇಲೆ ಹೇಳ್ತೀನಿ ನಾನು. ಆದರೆ ನೀವು ಇಂದಿರಾ ಗಾಂಧಿ ಫ್ಯಾಮಿಲಿಯಲ್ಲಿ ನೀವು ಇಟ್ಟಿರೋ ಹೆಸರುಗಳು ಅಂದ್ರೆ ಒಂದಲ್ಲ, ಇದು ಡಬಲ್ ಪೇಜ್ ಮಾಡ್ಕೊಂಬಿಟ್ಟಿದ್ದೀನಿ. ಇದೇ ಏನಾನ ಮಾಡ್ಕೊಂಡಿದ್ರೆ ಇನ್ನೂ ಜಾಸ್ತಿ ಓಡೋದು, ಇದ್ರ ಡಬಲ್ ಹೋಗೋದು. ಏ ಬೇಡ, ನಮ್ಮ ಅಧ್ಯಕ್ಷರು ಪಾಪ ನನ್ನ ಆರೋಗ್ಯ ಎಲ್ಲ ವಿಚಾರಿಸ್ಕೊಂಡು ಮಾತಾಡೋಕೆ ಅವಕಾಶ ಕೊಟ್ಟಿದ್ರು. ನಮ್ಮ ಅಧ್ಯಕ್ಷರು ಅವರೀಗ, ನಮ್ಮ ಅಧ್ಯಕ್ಷರು ಅವರು. ನೀವು ಎಷ್ಟು ಇಟ್ಟಿದ್ದೀರಾ? ಸುಮ್ಮನೆ 4-5 ಓದ್ತೀನಿ ಅಷ್ಟೇ, ನಾನೇನು ಜಾಸ್ತಿ ಓದಲ್ಲ, ಓದ್ರೆ ಬೇಜಾರು ಮಾಡ್ಕೊಂತೀನಿ. ರಾಜೀವ್ ಗಾಂಧಿ ಗ್ರಾಮೀಣ ವಿದ್ಯುತ್ ಯೋಜನೆ, ರಾಜೀವ್ ಗಾಂಧಿ ಕುಡಿಯುವ ನೀರಿನ ಮಿಷನ್, ರಾಜೀವ್ ಗಾಂಧಿ ರಾಷ್ಟ್ರೀಯ ಶಿಶು ವಿಹಾರ, ರಾಜೀವ್ ಗಾಂಧಿ ಉದ್ಯಮ ಮಿತ್ರ, ಇಂದಿರಾ ಆವಾಸ್ ಯೋಜನೆ, ಇಂದಿರಾ ರಾಷ್ಟ್ರೀಯ ವೃದ್ಧಾಪ್ಯ ಪಿಂಚಣಿ, ಜವಾಹರ್ಲಾಲ್ ನೆಹರು ನಗರ ನವೀಕರಣ, ಜವಾಹರ್ಲಾಲ್ ನೆಹರು ರೋಜ್ಗಾರ್ ಯೋಜನೆ, ರಾಜೀವ್ ಗಾಂಧಿ ಶ್ರಮಿಕ್ ಕಲ್ಯಾಣ್, ಇಂದಿರಾ ಗಾಂಧಿ ಕಾಲುವೆ ಯೋಜನೆ, ಕಾಲುವೆಗುನು, ರಾಜೀವ್ ಗಾಂಧಿ ಶಿಲ್ಪ ಸ್ವಾಸ್ಥ್ಯ ಬಿಮಾ ಯೋಜನೆ, ರಾಜೀವ್ ಗಾಂಧಿ ಪುನರ್ ವಸತಿ ಪ್ಯಾಕೇಜ್, ರಾಜೀವ್ ಗಾಂಧಿ ಸಾಮಾಜಿಕ ಭದ್ರತೆ, ರಾಜೀವ್ ಗಾಂಧಿ ಪ್ರಾಥಮಿಕ ಶಿಕ್ಷಣ, Rajiv Gandhi mission and food security, Rajiv Gandhi mission ಸಮುದಾಯ ಆರೋಗ್ಯ ಕೇಂದ್ರ, ಈ ತರ ಹಂಗೆ ಹೋಗ್ತಾ ಇದ್ದೀನಿ. ಇನ್ನು ಇದು ಇಂದಿರಾ ಗಾಂಧಿ ಮಹಿಳಾ ರಕ್ಷಣಾ ಯೋಜನೆ, ಇಂದಿರಾ ಗಾಂಧಿ ಪ್ರತಿಷ್ಠಾ, ಇಂದಿರಾ ಗಾಂಧಿ ಪಥ ಯೋಜನೆ, ಇಂದಿರಾ ಗಾಂಧಿ ವೃದ್ಧ ಭೂಮಿ ಜಟಾಜೂರಿ ಅನುದಾನ ಯೋಜನೆ, ಇಂದಿರಾ ಗಾಂಧಿ ನಹರ ಯೋಜನೆ, ಇನ್ನು ಹಂಗೆ ಬೇಕಾದಷ್ಟು ಮಧ್ಯೆ ಬಿಟ್ಬಿಡ್ತೀನಿ. ರಾಜೀವ್ ಗಾಂಧಿ ವಿವಿ Olympic Mumbai, Rajiv Gandhi beach ball kabaddi, Rajiv Gandhi ಕೊನೆಗೆ ಬಂತು ನಾಗರಹೊಳೆ. ನಾಗರಹೊಳೆಗೂ ರಾಜೀವ್ ಗಾಂಧಿಗೆ ಏನು ಸಂಬಂಧ? ನಾಗರಹೊಳೆ ಅದು ಪ್ರಾಚೀನ ಕಾಲದಿಂದ ಬಂದಿದ್ದು. ನಾಗರಹೊಳೆ ಅಭಯಾರಣ್ಯ ಅಂತ ಇತ್ತು. ನಾವೆಲ್ಲ ಅಲ್ಲೇ ಇವತ್ತು ಅದೇ ಹೆಸರು ಕರೆಯೋದು. ಅಲ್ಲಿ ನಾನು ನೋಡಿದ್ರೆ, ಬೋರ್ಡ್ ನೋಡಿದ್ರೆ, ಮೊನ್ನೆ ನಾನು ಹೋಗ್ತೀನಿ ಟ್ರೆಕ್ಕಿಂಗ್ ಹೋಗೋ ಅಭ್ಯಾಸ, ನಾನು ಹೋಗ್ತೀನಿ, ಅದಕ್ಕೂ ರಾಜೀವ್ ಗಾಂಧಿ ಅಭಯಾರಣ್ಯ ಅಂತ ಹೇಳ್ತಾರೆ. ರಾಜೀವ್ ಗಾಂಧಿ ಅಭಯಾರಣ್ಯದಾಗ ಕೆಲಸ ಏನು ಮಾಡ್ತಾರೆ ಪಾಪ?
ಏನ್ ಮಾಡ್ತಾರೆ ಅಭಯಾರಣ್ಯದಲ್ಲಿ? ಆದರೆ ರಾಜೀವ್ ಗಾಂಧಿ ಇದು ಈ ತರ ಇಂದಿರಾ ಗಾಂಧಿ ಕಣ್ಣಿನ ಆಸ್ಪತ್ರೆ ಸಂಶೋಧನೆ ಕೇಂದ್ರ, ಇಂದಿರಾ ಗಾಂಧಿ ಆಸ್ಪತ್ರೆ ಶಿಶು ಸಿಮ್ಲಾ, ಆಮೇಲೆ ಜವಾಹರ್ಲಾಲ್ ನೆಹರು ಇನ್ಸ್ಟಿಟ್ಯೂಟ್ ಆಫ್ ಸ್ನಾತಕೋತ್ತರ ವೈದ್ಯಕೀಯ ಶಿಕ್ಷಣ, ಜವಾಹರ್ಲಾಲ್ ನೆಹರು ಕ್ಯಾನ್ಸರ್ ಆಸ್ಪತ್ರೆ, ಜವಾಹರ್ಲಾಲ್ ನೆಹರು ವೈದ್ಯಕೀಯ ಕಾಲೇಜು, ಜವಾಹರ್ಲಾಲ್ ಹೋಮಿಯೋಪತಿಕ್ ನೆಹರು ವಿಜ್ಞಾನ ಕೇಂದ್ರ, Pandit Jawaharlal Nehru Institute of Homeopathic Medical Science, ಈ ತರ ರಾಜೀವ್ ಗಾಂಧಿ
ನಾನು
ಅಶೋಕಣ್ಣ, ಅಣ್ಣ
ಸ್ಮಾರಕ ಉಪನ್ಯಾಸ,
ನಮ್ಮ
ಅಣ್ಣ, ಒಂದೇನ್ ಹೆಮ್ಮೆ ಅಂತಂದ್ರೆ
ರಾಜೀವ್ ಗಾಂಧಿ ಅಕ್ಷಯ ಇದು ಈಗ
ನಮ್ಮ
ಈಶ್ವರ್, ನಿಮ್ಮ ಸೀಟ್ ಯಾವುದು?
ಒಂದೇನ್ ಹೆಮ್ಮೆ
Which the seat?
ಅಲ್ಲ, ಒಂದೇನು ಹೆಮ್ಮೆ ಅಂದ್ರೆ
ಸೀಟ್ ಎಲ್ಲಿ?
ರಾಜೀವ್ ಗಾಂಧಿ
ಅಲ್ಲಿ ಸೀಟಿಂದಲೇ ಮಾತಾಡಿ.
ಅಷ್ಟುದ್ದ ಪಟ್ಟಿ ಸಾಧನೆಗಳು ಕಾಂಗ್ರೆಸ್ ಇದೆ ಅಲ್ಲ, ಅದನ್ನ ನೋಡಿದ್ರೆ ಹೆಮ್ಮೆ ಸಮಾಧಾನ ಇದೆ.
ಗ್ರಂಥಾಲಯ, ಇಂದಿರಾ ಗಾಂಧಿ
ಅಷ್ಟುದ್ದ ಪಟ್ಟಿಗಳ ಸಾಧನೆನ ಕಾಂಗ್ರೆಸ್ ಪಕ್ಷದ ಅಶೋಕಣ್ಣ ಓದ್ತಾವ್ರೆ, ರೋಲ್ ಮಾಡಿ ಅಷ್ಟುದ್ದ ತರಬೇಕಾಯ್ತು ಇವತ್ತು.
ಸಾಗರ್ ಅಣೆಕಟ್ಟು ನಾಗ್ಪುರ, ಇಂದಿರಾ ಗಾಂಧಿ ಕ್ರೀಡಾಂಗಣ ಶಿಮ್ಲಾ, ನೆಹರು ಚೌಕ, ನೆಹರು ಸ್ಟ್ರೀಟ್, ನೆಹರು ನಗರ, ನೆಹರು ನಗರ ಪುಣೆ, ನಾಸಿಕ್.
ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ಪಕ್ಷದ ಅಭಿವೃದ್ಧಿ ಯೋಜನೆಗಳನ್ನ ರಾಜ್ಯದ ಜನತೆಗೆ ತಿಳಿಸಿದ ಅಶೋಕಣ್ಣಗೆ ಅಭಿನಂದನೆ ಸಲ್ಲಿಸ್ತೀನಿ ಸಭಾಧ್ಯಕ್ಷರೇ.
ಇಷ್ಟು ಇಟ್ಟಿರೋದು ಒಟ್ಟು ಅದರಲ್ಲಿ ಇರುವಂಥದ್ದು
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಒಂದ್ ನಿಮಿಷ
ಇಲ್ಲಣ್ಣ, ಅದು ಅಭಿವೃದ್ಧಿ
445,
ಆಯ್ತು, ಅಲ್ಲಿ
ಸಭಾಧ್ಯಕ್ಷರೇ,
ಯೋಜನೆಗಳು ಕೂಡ ಅಣ್ಣ, ಅದು
ಮಾತಾಡಬೇಡಿ ಈಶ್ವರ್, ಆ ಕಡೆ ಕಡೆ ಮಾತಾಡಬೇಡಿ.
ಸಭಾಧ್ಯಕ್ಷರೇ, ಒಂದೇ ಒಂದ್ ನಿಮಿಷ ಅಣ್ಣ.
ಅದು ನಮ್ಮ ಅಭಿವೃದ್ಧಿ
445 ಹೆಸರು.
ರಾಮಲಿಂಗಾರೆಡ್ಡಿ ರಾಮಲಿಂಗಾರೆಡ್ಡಿ ನೋ.
ಯೋಜನೆಗಳದು.
ಚನ್ನಬಸಪ್ಪ ಅವರೇ, ಕೂತ್ಕೊಳ್ಳಿ ನೀವೆಲ್ಲ.
ಸಭಾಧ್ಯಕ್ಷರೇ, ಮಹಾತ್ಮ ಗಾಂಧಿ ಹೆಸರಿಟ್ಟಿರೋದು ಒಂದ್ ನಿಮಿಷ ಟೈಮ್ ಕೊಟ್ರೆ ಓದ್ತೀನಿ.
ಗಾಂಧಿಯಲ್ಲಿ ಅವ ಹೇಳ್ರಿ.
ಸುರೇಶ,
ಮಹಾತ್ಮ ಗಾಂಧಿಯಲ್ಲಿ
Mahatma Gandhi National Rural Employment Guarantee Act.
ಈಗ ಮುಖ್ಯಮಂತ್ರಿಗಳು ಮಾತಾಡ್ತಾರೆ,
ಗಾಂಧಿ ಹೆಸರು ತೋರ್ಸ್ರಿ.
ಇಲ್ಲ, ನಂದು ಅಷ್ಟೇ ಲಿಸ್ಟ್ ಐತೆ ಸಭಾಧ್ಯಕ್ಷರೇ.
ಮುಖ್ಯಮಂತ್ರಿ
ಮತ್ತೆ ಹೇಳಿ.
ಮಹಾತ್ಮ ಗಾಂಧಿ ಹೆಸರು ಏನೇನು ಇಟ್ಟವ್ರೆ ಅಂತ ಅಶೋಕಣ್ಣ ಲಿಸ್ಟ್ ತಂದವ್ರೆ.
ನೀ ಎಲ್ಲಿ ಮಹಾತ್ಮ ಗಾಂಧಿ ಹೆಸರು ಹೇಳ್ರಿ.
ನಾನು ಇಲ್ಲೇ ತೆಗ್ದೆ, ಇಲ್ಲೇ ಅದೇ.
ನೀನ್ ಮೊಬೈಲ್ ಇಟ್ಕೊಂಡು ಹೇಳ್ಬೇಡ, ಬರ್ಕೊಂಬ ಅದನ್ನು ಕರೆಕ್ಟಾಗಿ ತಯಾರಾಗಿ ಬಾ, ತಯಾರಾಗಿ ಬಂದ್ ಮಾತಾಡು, ತಯಾರಾಗಿ ಬಂದ್ ಮಾತಾಡು.
ಅಯ್ಯೋ, ಒಳ್ಳೆ ಕತೆ ಆಯ್ತಲ್ಲ ಇದು. ಆನ್ಲೈನ್ ಯುಗ ಸಭಾಧ್ಯಕ್ಷರೇ.
ಈಗ ನಾನು ಆದ್ಮೇಲೆ ನಿಮ್ಗೆ ಅವಕಾಶ ಇದ್ದೇ ಇದೆ.
Mahatma Gandhi Gram Swaraj Institute,
ಸಭಾಧ್ಯಕ್ಷ ಇಂಟರ್ಫೇರ್ ಮಾಡ್ಬೇಡ ಹೇಳ್ರಿ.
ಅಧ್ಯಕ್ಷರೇ,
Employment Guarantee Act ಸಭಾಧ್ಯಕ್ಷರೇ.
ಸಭಾಧ್ಯಕ್ಷರೇ,
ನೀವು ನನ್ನ 1.5 ಗಂಟೆಯಲ್ಲಿ ಮುಗಿಸ್ರಿ ಅಂತ
ಒಂದ್
ಮಹಾತ್ಮ ಗಾಂಧಿ ಬಂಕರ್ ಬಿಮಾ ಯೋಜನಾ,
ಹೇಳಿದ್ದೀರಾ. ಒಂದು
ಸೆಕೆಂಡ್.
ಸ್ವಚ್ಛ ಭಾರತ್ ಮಿಷನ್ ಸಭಾಧ್ಯಕ್ಷರೇ.
ಈಗ ತಾವು ಕೇಳಿದ್ದೀರಿ ಅದು ಒಂದ್ ಸೆಕೆಂಡ್.
ಗ್ರಾಮ ಪಂಚಾಯತ್ ರೀನೇಮಿಂಗ್ ಮನ್ರೇಗಾ ಸಭಾಧ್ಯಕ್ಷರೇ. Mahatma Gandhi Super Thermal Power Project, Mahatma Gandhi Hydro Electric Project, Mahatma Gandhi Institute of Rural Industrialisation,
445 ಐತೆ ಹೇಳಪ್ಪ ಗಾಂಧಿ ಹೆಸರು. 445 ನೋಡೋಣ. 400
okay,
ಇಲ್ಲ,
MGINR,
ಆಯ್ತು.
445
Mahatma Gandhi.
ಸಭಾಧ್ಯಕ್ಷರೇ,
ಆಯ್ತಪ್ಪ, ಒಂದ್ ಸೆಕೆಂಡ್.
ಅಲ್ಲ ಸಭಾಧ್ಯಕ್ಷ,
ಇದು ನಮ್ಮ
ಅವ್ರು ಏನ್ ಹೇಳಿದ್ ಎಷ್ಟೇ
ಅವ್ರು ಏನ್ ಈಲ್ಡಾಗಿಲ್ಲ.
ಸರ್ಕಾರದ ಕೊಡುಗೆಗಳು ದೇಶಕ್ಕೆ.
ಇವಾಗ ಕೇಳಿದ್ರಿ ನೀವು. ಅಲ್ಲ,
ಸುರೇಶ್,
ದಯವಿಟ್ಟು ಬಿಜೆಪಿ 10 ಯೋಜನೆ ಓದಕ್ಕೆ ಹೇಳಿ
ಇವಾಗ ಕೇಳಿದ್ರಿ ಏನ್ ಯೋಜನೆ
ಈಗ
ಸಭಾಧ್ಯಕ್ಷರೇ.
ಆಯ್ತಪ್ಪ.
ನೀವು ಕುತ್ಕೊಳ್ಳಿ ಸರ್, ನಾನು ಸಾಹೇಬ್ರ ಹತ್ರ ಕೇಳ್ತೀನಿ.
ನೀವು ಯಾಕೆ ಮಾತಾಡ್ತೀರಿ?
ಸುರೇಶ,
ಅವರು ಮಾತ್ರ ಕೇಳಿದ್ರು
ಸಭಾಧ್ಯಕ್ಷರೇ, ಇಲ್ಲಿ
ಸುರೇಶ,
ಎಷ್ಟಿದೆ ಅಂತ ಹೇಳಿ ಅಂತ ಹೇಳಿ
ಸಭಾಧ್ಯಕ್ಷರೇ,
ಈಗ
ಅದನ್ನು ಹೇಳ್ತಾರೆ.
ಇಂಪಾರ್ಟೆಂಟ್
ಆಯ್ತು, ಮುಗೀತಲ್ಲ.
ನಾನು ಮಾತಾಡಿದ್ಮೇಲೆ
ಸಭಾಧ್ಯಕ್ಷರೇ,
ಅಶೋಕಣ್ಣ,
ನೀವು
ನೀವು ಹೇಳಿ ಅಲ್ಲ, ಅವರು ಉತ್ತರ ಕೊಡುವಾಗ ಹೇಳಿ ಸಂತೋಷ ಆಗ್ತೈತೆ.
government linked institution, Mahatma Gandhi Central University
ಓಕೆ,
ಉತ್ತರ ಕೊಡುವಾಗ ಹೇಳಿ, ನಂದೇನು ಅಬ್ಜೆಕ್ಷನ್ ಇಲ್ಲ.
located in Bihar, Mahatma Gandhi ಅಂತಾರಾಷ್ಟ್ರೀಯ ಹಿಂದಿ
ಅವರು ಒಂದು ಪಟ್ಟಿ ಮಾಡ್ಕೊಂಬರ್ಲಿ, ಒಂದ್ ಪಟ್ಟಿ ಮಾಡ್ಕೊಂಬರ್ಲಿ
ಆಯ್ತು.
ವಿಶ್ವವಿದ್ಯಾಲಯ,
ಅವರು.
ಓಕೆ ಸುರೇಶ್, ಹೇಳಿದ್ದೀರಿ ತುಂಬಾ ಇದೆ ಈಗ.
ಗಾಂಧಿ ಸ್ಮೃತಿ ದರ್ಶನ್ ಸಮಿತಿ, Gandhi Gram Rural
ಉತ್ತರ
ಆಯ್ತಪ್ಪ, wait one second.
Institute, Mahatma Gandhi Institute of Rural Energy and Development.
Suresh Kumar ಅವರೇ, sorry Suresh,
ಸಭಾಧ್ಯಕ್ಷರೇ, ಇನ್ನೂ ಲೈನ್ ಐತೆ ಸಭಾಧ್ಯಕ್ಷರೇ.
ನೀವು ನನ್ನ ಹೆಸರು ಕರೆದಿದ್ದೀರಾ.
ಎಸ್,
5 ನಿಮಿಷ 5 ನಿಮಿಷ
ಸಭಾಧ್ಯಕ್ಷರೇ,
ಆಯ್ತು, ಒಂದ್ ಸೆಕೆಂಡ್.
ಓದ್ಬೇಕು ಅಷ್ಟೊಂದು ಸರ್.
ಈಗ ಅಲ್ಲ,
ತಾವೇ ತಿಳಿದವರಲ್ಲ ಸರ್,
ಸಭಾಧ್ಯಕ್ಷರೇ,
ನೀವು ನಗರಾಭಿವೃದ್ಧಿ ಸಚಿವರು,
ನಾವು ಏನೋ ಸ್ವಲ್ಪ ಓದ್ಕೊಂಡಿದ್ದೀವಿ ಬಿಡಿ ಸರ್.
ನಮ್ಮ
ನೀವು ನಗರ
ಅಭಿವೃದ್ಧಿ ಸಚಿವರು
ನಾವು ಸ್ವಲ್ಪ ಓದ್ಕೊಂಡಿದ್ದೀವಿ
ಆಯ್ತು, ತಾವು ಹೇಳಿದ್ರಲ್ಲ
ಈಗ
ಬಿಡಿ ಸರ್.
ಈಗ.
ಇವಾಗ ಅಶೋಕಣ್ಣ ಒಂದು ಲಿಸ್ಟ್ ತಂದವ್ರೆ, ಅಷ್ಟೇ ಲಿಸ್ಟ್ ಕೊಡ್ತೀನಿ ಸಭಾಧ್ಯಕ್ಷರೇ.
ಈಶ್ವರ್ ಈಶ್ವರ್ ಅವರೇ,
ಏನೇನಿದೆ ಅಂತ ಇದೆ. ಒಂದ್ 10 ನಿಮಿಷ ಟೈಮ್ ಕೊಟ್ರೆ ಹೋಗಿ ಬಲ್ಕೊಂಡ್ ಬಂದ್ಬಿಡ್ತೀನಿ ಸಭಾಧ್ಯಕ್ಷರೇ.
ಆಯ್ತು, ಸುರೇಶ್ ಅವರೇ, ಅದೇ ನೀವು ಓದಿದ್ದೀರಿ.
ಅಲ್ಲ ಸಭಾಧ್ಯಕ್ಷ, ಇದು ಸುಳ್ಳಲ್ಲ ಸಭಾಧ್ಯಕ್ಷ, ಇದು ಸಭಾಧ್ಯಕ್ಷರೇ ಸೆಂಟ್ರಲ್ ಗೌರ್ಮೆಂಟ್ ಸಭಾಧ್ಯಕ್ಷರೇ.
ಸಭಾಧ್ಯಕ್ಷರೇ, ಇವಾಗ ನಗರಾಭಿವೃದ್ಧಿ ಸಚಿವರು ಇವರು ರಾಜೀವ್ ಗಾಂಧಿ, ನೆಹರು, ಇಂದಿರಾ ಗಾಂಧಿ, ಸಂಜಯ್ ಗಾಂಧಿ ಇದೆಲ್ಲ ಲಿಸ್ಟ್ ಹೇಳಿದ್ರೆ ಅವರು ಮಹಾತ್ಮ ಗಾಂಧಿ ಲಿಸ್ಟ್ ಹೇಳ್ತಾ ಇದ್ದಾರೆ.
ನಾನು ಮಹಾತ್ಮ ಗಾಂಧಿ ಹೇಳ್ತಾ ಇರೋದು ಸರ್.
ಬಹಳ ಒಳ್ಳೇದು, ಒಳ್ಳೇದು. ಒಂದ್ ನಿಮಿಷ.
ನಾನು ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ,
ಈಗ ಬೆಂಗಳೂರಿನಲ್ಲಿ BBMP ಇತ್ತು, BBMP.
Sunil
ಈಗ ಅವರು ಒಂದ್ ನಿಮಿಷ ತಳಪ್ಪ, ಒಂದ್ ನಿಮಿಷ.
ಮೋಹನ್ ಚಂದ್ ಕರಮ್
5 ಕಾರ್ಪೊರೇಷನ್ ಮಾಡಿದ್ರು. 5 corporation, Bengaluru central corporation Gandhinagar constituency ಇದೆ. ಗಾಂಧಿನಗರ ಅನ್ನೋ ವಾರ್ಡ್ ಅನ್ನ ಹೆಸರು ಚೇಂಜ್ ಮಾಡಿ ನೆಹರು ನಗರ ಮಾಡಿದ್ದಾರೆ. ಇದು ಯಾವ ರೀತಿ ನ್ಯಾಯ?
ಏನ್ ವಾರ್ಡ್ ಹೆಸರ ಸಭಾ ಸರ್?
ಹೌದು ಸ್ವಾಮಿ, ಗಾಂಧಿ ನಗರ, ನೆಹರು ನಗರ ಹೇಗಾಯ್ತು?
ಗಾಂಧಿ ಹೆಸರು ಬೇರೆ ವಾರ್ಡ್ ಇದೆ ಸರ್. ಸರ್ ಮಹಾತ್ಮ ಗಾಂಧಿ ಹೆಸರು ಬೇರೆ ವಾರ್ಡು ಇದೆ ಸಭಾಧ್ಯಕ್ಷರೇ.
ಆಮೇಲೆ ಮಾತಾಡಿ ಆಮೇಲೆ
ಗಾಂಧಿನಗರ ಇದ್ದಿದ್ದು ಇವತ್ತು ಎಲ್ಲ ಗಾಂಧಿನಗರನೇ ಗುರ್ತು ಹೇಳೋದು, ನೆಹರು ನಗರ ಮಾಡಿದ್ದಾರೆ.
ಸಭಾಧ್ಯಕ್ಷರೇ, ಆದಿ ತಪ್ಸೋದ್ ಬೇಡ ಸಭಾಧ್ಯಕ್ಷ ಅಶೋಕಣ್ಣ.
ಇದು ನಿಮ್ಗೆ ಗಾಂಧಿ ಬಗ್ಗೆ ಇರೋ ಪ್ರೀತಿ.
ಸಭಾಧ್ಯಕ್ಷರೇ, ಬೇರೆ ವಾರ್ಡುನು ಮಹಾತ್ಮ ಗಾಂಧಿ ಸಭಾಧ್ಯಕ್ಷರೇ, ನಮ್ಮ
ಈಗ ಚರ್ಚೆ ಮಾಡೋಣ, ಹೆಲ್ತ್ ಕೇಳಿ.
ಸಭಾಧ್ಯಕ್ಷರೇ,
ಹತ್ರ ಲಿಸ್ಟ್ ಇದೆ ಸಭಾಧ್ಯಕ್ಷರೇ, ನಾನು
ಆಯ್ತು,
ಈಗ
ಓದ್ತೀನಿ.
ಓದಿದ್ರಲ್ಲ ಈಗ ನೀವು ಹೇಳಿದ್ದೀರಿ,
ಅಲ್ಲ, ಇನ್ನೂ ಇದಾವೆ,
ಇಷ್ಟೆಲ್ಲ ಯೋಜನೆಗಳು ನಾವು ತಂದಿದ್ದೀವಿ ಅಂತ
ಆಯ್ತು
ಇನ್ನೂ ಇದಾವೆ.
ರಾಜ್ಯದ ಜನತೆ ಗೊತ್ತಾಯ್ತಲ್ಲ ಸಭಾಧ್ಯಕ್ಷರೇ.
ಸುಮ್ಮನೆ ಸದನದ ಹಾದಿ ತಪ್ಸೋದ್ ಬೇಡ.
ಆಯ್ತು, ಈಗ ಮಾತಾಡ್ಲಿ. ಸಿಎಂ ಅವ್ರು 11 ಗಂಟೆ ಮಾತಾಡ್ಲಿಕ್ಕಿದೆ.
ಏ ಸುನೀಲ್ ಅಣ್ಣ, ಅಶೋಕಣ್ಣ ಹೇಳಿ. ಅಲ್ಲ, ಇಲ್ಲೇ ಇಲ್ಲ ಸಭಾಧ್ಯಕ್ಷ, ಇಲ್ಲೇ ಇಲ್ಲ
ಸುರೇಶ್ ಅವರೇ, CM ಅಷ್ಟು reply 12 o'clock.
ಸನ್ಮಾನ್ಯ ಅಧ್ಯಕ್ಷರೇ,
ಅಂತಲ್ಲ. ಒಂದ್
CM reply ಮಾಡ್ತಾ
ಈಗ
5 ನಿಮಿಷ ಟೈಮ್ ಕೊಟ್ರೆ ಇನ್ನೊಂದ್ 50 ತಗೋಬತ್ತೀನಿ ಹೆಸರು ಆಚೆ ಹೋಗಿ.
12 ಮುಗಿಸ್ಲಿ ಬೇಗ. ಆಯ್ತು,
100 ತಗೊಂಬ.
ಡೌನ್ಲೋಡ್ ಆಗ್ತಾ ಇಲ್ಲ ಸಭಾಧ್ಯಕ್ಷರೇ, ಡೌನ್ಲೋಡ್ ಆಗ್ತಾ
ಓಕೆ ಸುರೇಶ್, ಓಕೆ,
ಅಶೋಕಣ್ಣ.
ಇಲ್ಲ.
let us not disturb.
100 ಇದಾವೆ, 100
ಜಾಸ್ತಿ ಇದೆ, ಆಯ್ತು ಕೂತ್ಕೊಳ್ಳಿ ಈಗ. ಆಯ್ತು
100 ಇದಾವೆ. ಇದು ಸೆಂಟ್ರಲ್ ಗೌರ್ಮೆಂಟ್, ಕೇಂದ್ರ ಸರ್ಕಾರದ್ದು ಸಭಾಧ್ಯಕ್ಷರೇ,
ಈಶ್ವರ್, ಸಿಟ್ ಡೌನ್. ಅಲ್ಲಿ ಮಿನಿಸ್ಟರ್ ಮಾತಾಡ್ತಿದ್ದಾರೆ.
ಅಲ್ಲ, ನಾನು ಅಲ್ಲ ಸಭಾಧ್ಯಕ್ಷರೇ, ನಾನು ಸಚಿವರು ಹೇಳ್ತೀನಿ, ದಯವಿಟ್ಟು ಜೋಬಲ್ಲಿ ಹೇಳ್ಕೊಂಡು ಮಾತಾಡೋದು ಬೇಡ.
ಕೇಂದ್ರ ಸರ್ಕಾರದಿಂದ ಕೊಟ್ಟಿರುವಂತ ಮಾಹಿತಿ. ಕೇಂದ್ರ ಸರ್ಕಾರ, it's from central government sir.
It's not good,
Suresh Kumar
okay
it's not good.
sir, Suresh Kumar sir, is a central government, ಅವರಿಂದ ಬಂದಿರುವಂತದ್ದು ಹೆಸರುಗಳು.
ಆಯ್ತು, ಸರಿ,
ನಾನು ತಪ್ಪು ಮಾಹಿತಿ ಕೊಡ್ತಾ ಇಲ್ಲ.
ಇಲ್ಲ,
ಆಯ್ತು,
ಸೆಂಟ್ರಲ್ ಗೌರ್ಮೆಂಟ್ ಮೋಹನ್ ದಾಸ್ ಕರಮ್ಚಂದ ಗಾಂಧಿ ಹೆಸರಲ್ಲಿ ಈ ದೇಶದಲ್ಲಿ ಯಾವ ಫ್ಯಾಕ್ಟ್ರೀಸ್ ಇದಾವೆ, ಯಾವ
ನಾನು ತಪ್ಪು ಮಾಹಿತಿ ಕೊಡ್ಲಿಲ್ಲ. ನಾನು ಕೂಡ ಗಾಂಧಿನಗರ, ನೆಹರು ನಗರ ಆಗಿರೋದ್ರಿಂದ ತಪ್ಪು ಮಾಹಿತಿ ಕೊಡ್ತಾ ಇಲ್ಲ.
ಓಕೆ
ಯೂನಿವರ್ಸಿಟೀಸ್ ಇದಾವೆ, ಯಾವ್ಯಾವ ಪ್ರಾಜೆಕ್ಟ್ಸ್ ಇದಾವೆ, ಇವೆಲ್ಲ ಸಾವಿರಾರು ಕೋಟಿ,
ಅಲ್ಲ ಸಭಾಧ್ಯಕ್ಷರೇ,
ಲಿಸ್ಟೇ ಕಳಿಸ್ತೀನಿ ನೋಡು
ಲಕ್ಷಾಂತರ ಕೋಟಿ ಬೆಲೆ ಬಾಳುವಂತ
ಅಲ್ಲ
ನಿಮ್ಗೆ.
ಸಭಾಧ್ಯಕ್ಷ.
ಓಕೆ
ಒಂದು ಲಿಸ್ಟ್ ಅಲ್ಲ ಲಿಸ್ಟ್ ಮಾಡಿ ಕೊಡ್ತೀವಿ.
ತಪ್ಪೇನೈತೆ ಅದರಲ್ಲಿ?
ಓಕೆ ಸುರೇಶ್,
ಈ ದೇಶದ ವಹಿವಾಟು ಆಗ್ಬೇಕಂದ್ರೆ ಗಾಂಧಿ ನೋಟೇ ಬೇಕು.
ಪ್ರದೀಪ್, ಸುರೇಶ್, ಸಿಟ್ ಡೌನ್, ಕೂತ್ಕೊಳ್ಳಿ, ಕೂತ್ಕೊಳ್ಳಿಪ್ಪ.
ಈ ದೇಶದ ವಹಿವಾಟಿಗೆ ಗಾಂಧಿ ನೋಟೇ ಬೇಕು. ಗಾಂಧಿನೂ ಆ ನೋಟಲ್ಲಿ ಇದಾರೆ ಅಂತ ಒಂದು ಹೇಳಲಿಕ್ಕೆ.
ಹೈಜಾಕ್ ಮಾಡ್ಬಿಟ್ಟಿದ್ದೀರಲ್ಲ ಎಲ್ಲ, ಗಾಂಧಿ ಹೆಸರನ್ನೇ ಹೈಜಾಕ್ ಮಾಡ್ಬಿಟ್ಟಿದ್ದೀರಲ್ಲ.
ಈಗ ಒನ್ ಸೆಕೆಂಡ್, ಈಗ ನೋಡಿ ಚರ್ಚೆ ಮಾಡಿ. ಈಗ ಯಾಕಂತ ಹೇಳಿದ್ರೆ 12 ಗಂಟೆಗೆ ಸಿಎಂ ಅವರು ಬಂದು ಉತ್ತರ ಕೊಡ್ಲಿಕ್ಕಿದೆ. ಈಗ ಪ್ರತಿಪಕ್ಷ ನಾಯಕರು ಮಾತಾಡುವಾಗಲೇ ನೀವೆಷ್ಟು ಮಾಡಿ ಹೇಳಿ ಅಂತ ಹೇಳಿದ್ರು. ಆ ಇಂಟ್ರೆಸ್ಟ್ನಲ್ಲಿ ಅವರು ಒಂದು ಗೂಗಲ್ ನೋಡಿದ್ರು, ಈಗ ಲಿಸ್ಟ್ ಸಿಗ್ತದೆ, ನೋಡಿದ್ರೆ ನಾವು ಹೇಳಬೇಕಲ್ಲ ಈಗ. ಆಯ್ತು, ಈಗ ಮುಂದೆ ಹೋಗಿ. ಈಗ
ಆಮೇಲೆ ಹೇಳು ಲಾಸ್ಟಲ್ಲಿ.
Yes, correct.
ಸನ್ಮಾನ್ಯ ಅಧ್ಯಕ್ಷರೇ,
You can't divert.
ಈಗ ಗಾಂಧೀಜಿ ಬಗ್ಗೆ ಏನ್ ಪ್ರೀತಿ ಇದೆ, ವಿಶ್ವಾಸ ಇದೆ, ಅದನ್ನ ತೋರಿಸಿದ್ದೀನಿ ನಾನು ಅವ್ರಿಗೆ. ಅದಕ್ಕಿಂತ ಅವರ ವಂಶ ಆಡಳಿತದಲ್ಲಿ 454 ಹೆಸರುಗಳು ಬಂದಿದೆ, ಅವರ ಮನೆತನದ ಹೆಸರುಗಳು. ಅದನ್ನು ಅಲ್ಲಿಗೆ ಬಿಡ್ತೀನಿ ನಾನು. ಅವರೇ ರಾಜ್ಯದ ಜನ ತೀರ್ಮಾನ ಮಾಡ್ಕೊಂಡ್ಲಿ. ನಾನು ಕೊಟ್ಟಿದ್ದೀನಿ ಪಟ್ಟಿ, ರಾಜ್ಯದ ಜನ ತೀರ್ಮಾನ, ಅಲ್ಟಿಮೇಟ್ ಆಗಿ ಜನ ತೀರ್ಮಾನ ಮಾಡೋರು.